ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಪಡೆಯುವ ಸರಿಯಾದ ಕ್ರಮ ಹೇಗೆ, ಭಗವಂತನ ಜೊತೆ ಹೇಗೆ ಅನುಸಂಧಾನ ಮಾಡ್ಕೋಬೇಕು ಅನ್ನೋದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ನಮ್ಮ ಪೂರ್ವಜರು ದೇವರ ದರ್ಶನದ ಕುರಿತು ಹಲವು ವಿಚಾರಗಳನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ದೇವರ ದರ್ಶನದ ವಿಧಾನ, ದರ್ಶನದ ಕುರಿತು ಇರುವ ನೀತಿ ನಿಯಮಗಳನ್ನು ನಾವು ಅನುಸರಿಸ್ತಾ ಇರೋದು ತುಂಬಾ ಕಡಿಮೆ. ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕೆನ್ನುವ ಬಯಕೆ, ಹಂಬಲ ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತೆ. ಆದರೆ ದೇವರ ದರ್ಶನವನ್ನು ಪಡೆದುಕೊಳ್ಳೋದು ಸುಲಭದ ಕೆಲಸ ಅಲ್ಲ. ದೇವರ ದರ್ಶನ ಪಡೆದುಕೊಳ್ಳೋದು ಹೇಗೆ, ಹೇಗೆ ಆ ಭಗವಂತನನ್ನು ನೋಡಬೇಕು? ಸಾಮಾನ್ಯವಾಗಿ ಆರಾಧನೆಯ ಒಂದು ರೂಪ ಅಂತ ಪರಿಗಣಿಸಲಾಗುತ್ತೆ ಆ ಭಗವಂತನ ದರ್ಶನ. ಸಾಂಪ್ರದಾಯಿಕ ಹಿಂದೂ ಪೂಜಾ ವಿಧಗಳಲ್ಲಿ ಮಂತ್ರಗಳ ದೀರ್ಘ ಪಠಣ, ವಿವಿಧ ಆಚರಣೆಗಳು, ನಿರ್ದಿಷ್ಟ ಧ್ಯಾನಗಳು ಇತ್ಯಾದಿಗಳೆಲ್ಲ ಸೇರ್ಕೊಂಡಿದೆ. ಆದರೆ ಭಕ್ತನಿಂದ ಭಗವಂತನನ್ನ ದರ್ಶನ ಮಾಡೋದು ಹೇಗೆ ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಮೊದಲು ಭಗವಂತನನ್ನು ಪಾದದಿಂದ ನೋಡಬೇಕು. ಆ ಸುಂದರವಾದ ಕೆಂಪು ವರ್ಣ, ಆ ಪಾದದ ಕೆಳಗೆ ಇರುವ ಪದ್ಮರೇಖೆ, ಶಂಖ, ಚಕ್ರ, ತಾವರೆ ಮೊದಲಾದ ರೇಖೆಗಳು, ಪಾದದ ಆ ಉಗುರನ್ನು ನೋಡಿ, ಅದೆಂಥ ಕಾಂತಿ! ಆ ಕಾಂತಿಯನ್ನೇ ಕನ್ನಡಿಯನ್ನಾಗಿ ಮಾಡಿಕೊಂಡು ನಿಮ್ಮ ಮುಖವನ್ನು ನೋಡಿ. ಅಷ್ಟಕ್ಕೆ ನಿಲ್ಲಬೇಡಿ, ಆ ಕಾಲಿಗೆ ಹಾಕಿರುವ ಖಡ್ಗವನ್ನು ನೋಡಿ. ಅದಾದ ಮೇಲೆ ಅವನು ಉಟ್ಟಂತಹ ಪೀತಾಂಬರ, ಸೊಂಟಕ್ಕೆ ಧರಿಸಿರುವ ಒಡ್ಯಾಣ, ಕುತ್ತಿಗೆಗೆ ಧರಿಸಿರುವ ವನಮಾಲೆ, ಅವನ ಹೃದಯದಲ್ಲಿರುವ ಆ ಕೌಸ್ತುಭಮಣಿ, ಅವನ ನಾಭಿ, ಕಂಠದಲ್ಲಿನ ಕಂಠೀಹಾರ, ಅದಕ್ಕೂ ಮೇಲೆ ಬಂದರೆ ಸುಂದರವಾದ ಗಲ್ಲ, ಎರಡು ಕಪೋಲಗಳು, ಮುಗುಳ್ನಗೆಯಲ್ಲಿ ಇರುವ ಅವನ ಸುಂದರವಾದ ಮಂದಹಾಸ ಬೀರುತ್ತಿರುವ ತುಟಿಗಳು, ಸುಂದರವಾದ ನಾಸಿಕ, ಸೂರ್ಯ ಚಂದ್ರರಂತೆ ಹೊಳೆಯುತ್ತಿದ್ದು ನಿಮ್ಮನ್ನೇ ನೋಡುತ್ತಿರುವ ಅವನ ಕಣ್ಣುಗಳು, ಕಾಮನ ಬಿಲ್ಲಿನಂತೆ ಸುಂದರವಾದ ಹುಬ್ಬು, ವಿಶಾಲವಾದ ಹಣೆ, ಹಣೆಯಲ್ಲಿನ ತಿಲಕ, ಆ ಭಗವಂತನ ಮುಂಗುರುಳಿನ ಮೇಲಿರುವ ಸುಂದರವಾದ ಕಿರೀಟ, ಕಿವಿಯ ಕರ್ಣ ಕುಂಡಲಗಳು, ತೋಳುಗಳು ತೋಳಬಂದಿ, ಕೈಯಲ್ಲಿ ಶಂಖ, ಚಕ್ರ, ಗದೆ, ಕಮಲ ಎಲ್ಲವನ್ನೂ ಕಣ್ತುಂಬಿಕೊಂಡು ಒಮ್ಮೆ ನೋಡಿದ್ರೆ ಅದು ಮನಸ್ಸಿನಲ್ಲಿ ಅಚ್ಚೆ ಮೂಡಿದಂತೆ ಇರಬೇಕು. ಅಂತಹ ನೋಟ ನಿಮ್ಮನ್ನು ಎಂದಿಗೂ ಮರೆಯದಂತೆ ಇರಬೇಕು. ಅದರೊಂದಿಗೆ ಆ ಭಗವಂತನ ನಾಮಸ್ಮರಣೆ. ನಿಮಗೆ ಶಿವ ಇರಬಹುದು, ವಿಷ್ಣು ಇರಬಹುದು, ಲಕ್ಷ್ಮಿ ಇರಬಹುದು. ಆ ದೇವರನ್ನು ಭಕ್ತಿಯಿಂದ, ಪ್ರೀತಿಯಿಂದ ಮಗು ತಾಯಿಯನ್ನು ನೋಡೋ ಹಾಗೆ ನೋಡಿ, ಖಂಡಿತ ಭಗವಂತ ನಿಮ್ಮೊಡನೆ ಬರ್ತಾನೆ ಅಂತ ಹೇಳ್ತಾರೆ ನಮ್ಮ ಪೂರ್ವಿಕರು.
ಸ್ನೇಹಿತರೆ, ದೇವರ ದರ್ಶನಕ್ಕೆ ನಾವು ಯಾವುದೇ ಯಾತ್ರೆಗೆ ಹೋದಾಗ ಮೊದಲು ದೇವಸ್ಥಾನದ ಗೋಡೆಗೆ ಒರೆದು ನಿಂತು ಕೈ ಮುಗಿದು ಹೇಗೆ ಹೇಳಬೇಕು ಅಂದ್ರೆ, ಪರಮಾತ್ಮ ನೂರು ಕೋಟಿ ತೀರ್ಥಗಳ ಸ್ನಾನ ಮಾಡಿಸು, ವಿರಾಜ ನದಿಯ ಸ್ನಾನ ಮಾಡಿಸು, ತಾರಕ ಬ್ರಹ್ಮ ದೇವರಿಂದ ತತ್ವ ಉಪದೇಶ ಮಾಡಿಸು, ವೈಕುಂಠಕ್ಕೆ ಕರೆದೊಯ್ದು ನಿನ್ನ ದರ್ಶನ ಮಾಡಿಸು ಎಂದು ಪ್ರಾರ್ಥಿಸ್ಬೇಕಂತೆ. ನಂತರ ಹೊರಗಿನಿಂದಲೇ ದೇವರ ದರ್ಶನ ಮಾಡಬೇಕು. ಹೀಗೆ ಹೊರಗಿನಿಂದ ದರ್ಶನ ಮಾಡುವುದಕ್ಕೆ ಧೂಳಿ ದರ್ಶನ ಅಂತಾರೆ. ಧೂಳಿ ದರ್ಶನಂ ಪಾಪನಾಶನಂ, ಧೂಳಿ ದರ್ಶನದಿಂದ ಪಾಪನಾಶನವಾಗುತ್ತೆ ಅಂತಾರೆ. ತಲೆಯಲ್ಲಿ ಚಿಂತೆಗಳನ್ನೆಲ್ಲ ಬಿಟ್ಟು ಶಿಖರ ದರ್ಶನ ಮಾಡಿ, ಶಿಖರ ದರ್ಶನಂ ಚಿಂತಾನಾಶನಂ ಅಂತಾರೆ. ಕೈಕಾಲುಗಳನ್ನು ತೊಳೆದು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿ ದೇವರ ವಿಗ್ರಹವನ್ನು ನೋಡಬೇಡಿ. ಅದಕ್ಕೆ ನಾನು ಹೇಳ್ದಾಗೆ ಮೊದಲನೇದಾಗಿ ಪಾದದರ್ಶನ ಮಾಡಿ, ಪಾದದರ್ಶನಂ ಪಾಪನಾಶನಂ. ನಂತರ ಕಟಿದರ್ಶನ, ಕಟಿದರ್ಶನಂ ಕಾಮನಾಶನಂ. ಅದಾದ ಮೇಲೆ ನಾಭಿದರ್ಶನ, ನಾಭಿದರ್ಶನಂ ನರಕನಾಶನಂ ಅಂತಾರೆ. ಕಂಠದರ್ಶನಂ ವೈಕುಂಠ ಸಾಧನಂ, ಮುಖದರ್ಶನಂ ಮುಕ್ತಿ ಸಾಧನಂ, ಕಿರೀಟ ದರ್ಶನಂ ಪುನರ್ಜನ್ಮನಾಶನಂ. ನಂತರ ಸರ್ವದರ್ಶನ, ಸರ್ವಾಂಗ ದರ್ಶನಂ ಸರ್ವ ಪಾಪನಾಶನಂ, ಸರ್ವಾಂಗ ದರ್ಶನ ಮಾಡಬೇಕು. ಇದು ದೇವರ ದರ್ಶನ ಮಾಡುವ ಕ್ರಮವಾಗಿದೆ ಅಂತಾರೆ ನಮ್ಮ ಪೂರ್ವಿಕರು. ಹೀಗೆ ಭಗವಂತನ ದರ್ಶನವನ್ನು ಪೂರ್ಣವಾಗಿ ಮಾಡಿ ಅಲ್ಲಿಂದ ಒಂದು ಪ್ರದಕ್ಷಿಣೆಯನ್ನು ಹಾಕಿ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದೋದ್ಧಾರಕ ಅಂತ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ. ಆತ್ಮೀಯರೇ, ಒಟ್ಟಲ್ಲಿ ನಿಮ್ಮ ಇಷ್ಟ ದೈವವನ್ನು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮನಸ್ಸಿಗೆ ತಕ್ಕಂತೆ ಚಿತ್ರಿಸಿಕೊಂಡು ನೀವು ಪೂಜಿಸಿದ್ರು ಆ ಭಗವಂತ ಖಂಡಿತ ಒಲಿತಾನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷವಾದ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.